ಚಿನ್ನದ ಮೊಟ್ಟೆ. ಒಮ್ಮೆ ಒಂದು ಹಳ್ಳಿಯಲ್ಲಿ ರಾಜು ಎಂಬ ಸಾಧಾರಣ ಕಾರ್ಮಿಕನು ವಾಸವಾಗಿದ್ದ. ಅವನ ಜೀವನದ ಉಪಜೀವನಕ್ಕೆ ಕಾಡಿನ ಮರಗಳನ್ನು ಕಡಿದು ಅವುಗಳನ್ನು ಮಾರುವುದು ಅವನ ದಿನನಿತ್ಯದ ಕೆಲಸ. ಒಂದು ದಿನ ರಾಜು ಕಾಡಿನಲ್ಲಿ ಮರಗಳನ್ನು ಕಡಿಯಲು ಹೋದಾಗ ಸರಿಯಾದ ಮರಗಳು ಅವನಿಗೆ ಸಿಗಲಿಲ್ಲ. ಹಾಗಾಗಿ ಅವನು ಮರಗಳನ್ನು ನೋಡಿ ಹಿಂತಿರುಗಿ ಮನೆಗೆ ಬರುವಾಗ ದಾರಿಯಲ್ಲಿ ಒಂದು ಬಾತುಕೋಳಿ ಮುಳ್ಳಿನ ಪೊದೆಯಲ್ಲಿ ಸಿಲುಕಿಕೊಂಡಿರುವುದನ್ನು ನೋಡಿ ಪಶ್ಚಾತ್ತಾಪದಿಂದ ಬಾತುಕೋಳಿಯನ್ನು ಮುಳ್ಳಿನ ಗಿಡದಿಂದ ಬಿಡಿಸಿ ಮನೆಗೆ ಕರೆತಂದು ಬಿಡುತ್ತಾನೆ. ಮನೆಗೆ ಕರೆತಂದಾಗ ಅವನು ರಾತ್ರಿ ಊಟಕ್ಕೆ ಮರಗಳು ಕಡಿದು ಮಾರಲಿಲ್ಲ. ಹಾಗಾಗಿ ನೀರನ್ನು ಕುಡಿದು ಹೊಟ್ಟೆ ತುಂಬಿಸಿಕೊಂಡು ಮಲಗುತ್ತಾನೆ. ಅವನು ಮಲಗಿ ಬೆಳಗ್ಗೆ ಆದ ತಕ್ಷಣವೇ ಬಾತುಕೋಳಿಯನ್ನು ನೆನೆಸಿಕೊಂಡು ಅದಕ್ಕೋಸ್ಕರ ಆಹಾರವನ್ನು ತೆಗೆದುಕೊಂಡು ಬಂದು ನಿಂತು ಆಹಾರವನ್ನು ಹಾಕಲು ನೋಡುತ್ತಿರುವಾಗ ಆ ಬಾತುಕೋಳಿ ಚಿನ್ನದ ಮೊಟ್ಟೆ ಇಡುವುದನ್ನು ಕಾಣುತ್ತಾನೆ. ಚಿನ್ನದ ಮೊಟ್ಟೆಯನ್ನು ಕಂಡು ಅವನಿಗೆ ಬಹಳ ಸಂತೋಷವಾಗುತ್ತದೆ. ರಾಜು ಆ ಮೊಟ್ಟೆಗಳನ್ನು ಮಾರಿ ಹಣವನ್ನು ಸಂಪಾದನೆ ಮಾಡುತ್ತಾನೆ. ನಿಧಾನವಾಗಿ ಶ್ರೀಮಂತನಾಗತೊಡಗುತ್ತಾನೆ. ಅವನ ಬಡತನದಿಂದ ಹೊರಬಂದ. ಆದರೆ ಸಮಯ ಕಳೆದಂತೆ ಅವನ ಮನಸ್ಸಿನಲ್ಲಿ ಅತಿಯಾದ ಆಸೆ ಮೂಡಿತು. ಈ ಬಾತುಕೋಳಿಯ ಹೊಟ್ಟೆಯೊಳಗೆ ಎಷ್ಟು ಚಿನ್ನದ ಮೊಟ್ಟೆಗಳಿರಬಹುದು, ಇವನ್ನೆಲ್ಲ ಒಮ್ಮೆಯೇ ಪಡೆದು ನಾನು ದೊಡ್ಡ ಶ್ರೀಮಂತನಾಗಬಹುದು ಎಂದುಕೊಂಡ. ಆದರೆ ಹೆಂಡತಿಯು ಕೂಡ ಬಾತುಕೋಳಿಯನ್ನು ಕುಯ್ದು ಮೊಟ್ಟೆಗಳನ್ನೆಲ್ಲ ತೆಗೆದುಕೊಳ್ಳೋಣ ಎಂದು ಉಪಾಯವನ್ನು ಹೇಳಿದಳು. ಅವನು ಸರಿ ಎಂದು ಬಾತುಕೋಳಿಯನ್ನು ಕೊಂದು ಅದರ ಹೊಟ್ಟೆಯನ್ನು ತೆರೆದ. ಆದರೆ ಅದರಲ್ಲಿ ಏನೂ ಇರಲಿಲ್ಲ. ಬಾತುಕೋಳಿಯು ಸಾಮಾನ್ಯವಾಗಿ ಬಾತುಕೋಳಿಯಂತೆ ಕೇವಲ ಜೀವವನ್ನು ಕಳೆದುಕೊಂಡಿತು. ಇದರ ಅರ್ಥ ಅತ್ಯಾಸೆ ಗತಿಗೇಡು ಎಂಬ ಗಾದೆ ಮಾತು ನಿಜವಾಯಿತು. ಅತಿಯಾಸೆ ನಮ್ಮ ಎಲ್ಲವನ್ನು ಕಳೆಯುವಂತೆ ಮಾಡುತ್ತದೆ. ಆದರೆ ತಾಳ್ಮೆ, ಶ್ರದ್ಧೆ ಮತ್ತು ಬುದ್ಧಿವಂತಿಕೆ ನಮ್ಮ ಜೀವನವನ್ನು ಸುಂದರವಾಗಿರಬಹುದು.